ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಅವ್ರಿಗೆ ಅಷ್ಟೊಂದು ಥಿಂಗ್ಸ್ ತಗೊಳ್ಳೋದು ಗೊತ್ತಾಗಲ್ಲ ಅನ್ಸುತ್ತೆ. ನಮೋ ಸ್ಟಾರ್ಟ್ ಮಾಡೋಣ ಮಾಮಿ. ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇವತ್ತು ಶನಿವಾರದ ಲಾಗ್ ಆಗಿರುತ್ತೆ ನೋಡಿ. ಆ್ಯಂಡ್ ಇವತ್ತಿನ ಲಾಗು ತುಂಬ ಅಂದರೆ ತುಂಬಾ ಸ್ಪೆಷಲ್ಲು. ಟ್ರೈ ಮಾಡ್ತಾಯಿದ್ದೀವಿ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಸನ್ನಿ ಸ್ಕೂಲ್ಗೆ ಹೋಗಿ ಬಂದು ಮಲ್ಕೊಂಡಿದ್ದಾನೆ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಾನು ಇಷ್ಟು ದಿನ ಏನೂ ಟ್ರೈ ಮಾಡಿಲ್ಲ, ಆ ಥರ ಒಂದು ಗೇಮ್ ಆಡ್ತಾ ಇದ್ದೀವಿ. ಇದು ಯಾವ ಗೇಮ್ ಅಂತಂದರೆ, ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಗೇಮ್ ಇದೆ ನೋಡಿ, ಕಲರ್ಸ್ ಗಿಫ್ಟ್ ಗೇಮು. ನಾನು ನಮ್ಮ ಹಸ್ಬೆಂಡು ಆ ಗೇಮ್ನ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡೋಣ, ನಾನು ಅದಕ್ಕೆ ಲಾಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಆಯಿತಾ. ನಾನು ಯಾವ ಥರ ಥಿಂಗ್ಸ್ನ ಅವರಿಗೋಸ್ಕರ ತೊಗೊತೀನಿ, ಅವರು ನನಗೋಸ್ಕರ ಯಾವ ಥರ ಥಿಂಗ್ಸ್ ತೊಗೊತಾರೆ ಅಂತೇಳಿ ವೇಟ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಅವರಿಗೆ ಅಷ್ಟೊಂದೇನು ಗೊತ್ತಾಗಲ್ಲ ಅಂದ್ಕೊತೀನಿ. ಈ ಥರ ತರಬೇಕು ಅದೆಲ್ಲ. ಅವ್ರಿಗೆ ಅಷ್ಟೊಂದು ಥಿಂಗ್ಸ್ ತೊಗೊಳೋದು ಗೊತ್ತಾಗಲ್ಲ ಅನಿಸುತ್ತೆ. ಬಟ್ ಓಕೆ, ನಾವೇನು ಅಂಥದ್ದೇನು ಮಾಡ್ತಾಯಿಲ್ಲ, ಸುಮ್ಮನೆ ನೋಡೋಣ ಹೊಸ್ದಾಗಿ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಈಗ ಇಬ್ಬರು ಸಪ್ರೇಟ್ ಸಪ್ರೇಟ್ ತಗೋಬೇಕಲ್ವ. ನಾನು ಒಂದು ಸ್ವಲ್ಪ ಜಿಯೋ ಮಾರ್ಟಿಂದ ಆರ್ಡ್ರ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಕಲರ್ಸ್ ಮಿಕ್ಕಿದ್ದಾವೆ. ಎಲ್ಲ ಒಂದೇ ಥರ ತೊಗೊಳ್ಳೋದು ಬೇಡ ಅಂತೇಳಿ ನಮ್ಮ ಸಿಸ್ಟ್ರ್ ಜೊತೆಗೆ ನಾನು ಶಾಪಿಂಗ್ ಹೋಗ್ತಾಯಿದ್ದೀನಿ. ಅಲ್ಲಿ ಒಂದು ಸ್ವಲ್ಪ ಥಿಂಗ್ಸ್ ತೊಗೊಂಡು ಬರ್ತೀನಿ. ಅವನಿಗೆ ಗೊತ್ತಾಗಲ್ಲ, ಅವನು ಬರ್ತಾನೆ, ತೊಗೊಂಡು ಬರ್ತೀನಿ ಅಂತೇಳಿ ಹೇಳಿದ್ದಾನೆ. ಬಟ್ ಇವಾಗ ಏನಪ್ಪ ಅಂದರೆ ಕ್ಯೂರಿಯಾಸಿಟಿ ಇರಬೇಕಲ್ವ, ಹಂಗಾಗಿ ಈ ಥರ ಮಾಡ್ಕೊಂಡಿದ್ದೀವಿ. ನನ್ನ ಜೊತೆಗೆ ಶಾಪಿಂಗ್ ಬರೋದಕ್ಕೆ ಯಾರಿರಲಿಲ್ಲ, ಹಂಗಾಗಿ ನಾನು ಸ್ವಲ್ಪ ಜಿಯೋ ಮಾರ್ಟಿಂದ ಸ್ವಲ್ಪ ಆರ್ಡ್ರ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಇವಾಗ ಹೊರಗಡೆ ಹೋಗ್ತೀನಲ್ವ, ಮುಂಚೆನೇ ಈ ಹೊರಗಡೆ ಹೋಗೋದು ಪ್ಲ್ಯಾನ್ ಇತ್ತಂದರೆ ಏನು ತರ್ಸೋಕೆ ಹೋಗ್ತಾ ಇರಲಿಲ್ಲ. ನೋಡೋಣ ಏನೇನು ಥರ ಏನಾಗುತ್ತೋ, ಇನ್ನೂ ತರಿಸಿಲ್ಲ, ಬಟ್ ಕಾರ್ಟಿಗೆ ಹಾಕಿಟ್ಟಿದ್ದೀನಿ. ನೋಡೋಣ, ಬನ್ನಿ ಯಾವ ಥರ ಆಗುತ್ತೆ ಲಾಗ್ ನನಗೂ ಗೊತ್ತಿಲ್ಲ. ಟ್ರೈ ಮಾಡೋಣ. ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ರೆಡಿ ಆಗ್ತೀನಿ. ಸನ್ನಿ ಮಲ್ಕೊಂಡಿದ್ದಾನೆ, ಲಾಗ್ ಕಂಟಿನ್ಯೂ ಮಾಡ್ತೀನಿ ಆಯಿತಾ, ಬನ್ನಿ. ಇವಾಗ ನಾನು ಕೂಡ ರೆಡಿ ಆದೆ ನೋಡಿ. ಸನ್ನಿ ಮಲ್ಕೊಂಡಿದ್ದಾನೆ. ಅವ್ರು ಬಂದಮೇಲೆ ಸನ್ನಿನ ಹಾಗೆ ಅವ್ನು ರೆಡಿ ಮಲ್ಸ್ಬಿಟ್ಟಿದ್ದೆ, ಹಾಗೆ ಎತ್ಕೊಂಡು ಹೋಗೋದು. ಆ್ಯಂಡ್ ಗೊತ್ತಿಲ್ಲ ಏನೇನು ಸಕ್ಸಸ್ ಆಗುತ್ತೋ ಏನಾಗುತ್ತೋ. ಅವನಿಗಿದ್ದು ನಾನು ಕರೆಕ್ಟ್ ಕಲರ್ ತೊಗೊಂಡಿದ್ದೀನಿ, ಬಟ್ ಅವನಿಗಿದೆಲ್ಲ ಗೊತ್ತಾಗಲ್ಲ. ಸೇಮ್ ಕಲರ್ ತೊಗೊಂಡು ಬರ್ತಾನೋ ಯಾವ ಥರ ತೊಗೊಂಡು ಬರ್ತಾನೋ ಗೊತ್ತಿಲ್ಲ. ಬಟ್ ಏನು ಶಾಪ್ ಮಾಡಿದ್ದೀವಿ ಅಂತೇಳಿ ನಿಮಗೂ ತೋರಿಸಲ್ಲ, ಆಮೇಲೆ ತೋರಿಸ್ತೀವಿ ಆಯಿತಾ. ಯಾಕಂದರೆ ನಿಮಗೂ ಒಂದು ಕ್ಯೂರಿಯಾಸಿಟಿ ಅನ್ನೋದು ಹೋಗ್ಬಿಡುತ್ತೆ. ಆ್ಯಂಡ್ ಬನ್ನಿ ಹೋಗೋಣ, ಮತ್ತು ಶಾಪಿಂಗಲ್ಲಿ ಡೈರೆಕ್ಟ್ ಸಿಗ್ತೀನಿ ಆಯಿತಾ. ಸನ್ನಿ ಎಲ್ಲೊಂಟಿ? ಶಾಪಿಂಗ್ ಹೊಂಟಿಯಾ?
ನಾಳೆ ಯಾಕೆ ಹೋಗೋದು? ಇವಾಗ ಸಂತು ಕಾಕ ಬರ್ತಾನೆ, ಸಂತು ಕಾಕನ ಜೊತೆ ಹೋಗೋದು. ಅಶ್ವಿನಿ ಚಿಕ್ಕಮ್ಮ, ಗಾಯತ್ರಿ ದೊಡ್ಡಮ್ಮ ಬರಕತ್ತಾರ. FGH.
S I J.
Waiting, waiting, waiting.
ಹೆಂಗ ಹಿಂದಿಂದ ಹೆಂಗ ನೋಡೋಣ.
Shopping ಆಯ್ತಲ್ಲ ಸನಿ?
I.
Shopping ಆಯ್ತು ಅಪ್ಪ, ಶಾಪಿಂಗ್ ಆಯ್ತು.
ನಿಮ್ ಶಿವಗ ಒಂದೇ ಆಯ್ತು.
ನಂದಾದಿವ.
ಅಲ್ಲ.
ಹಂಗಲ್ಲ, ನಾವ್ ಮಾಡಕ್ ಇರ್ತಿದ್ವಲ್ಲ ನಿನ್ನ ಈಗ ತಗತ್.
ಹೆಂಗ್ ಹೋದ್ರಾಕತೈತ್ ನೋಡ್ರಿ ಇದು ಚಿಲಿಮಿ. ನಮೋ ಎಲ್ಲಳ ನಮೋ ನಮೋ ಸರ್ ನಮೋ
ಇದೇ ತರನೇ ಇರ್ತಾವ ಮತ್ ಬೇರೆ ಅದಾವ. ಅಲ್ಲ, ಇದೇ ತರ ಇದೇ ತರ.
ನಮೋ. Hi all, welcome back to my YouTube channel. ನಾನು ನಿನ್ನೆ ಹೇಳ್ದಂಗೆ ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಶಾಪಿಂಗ್ ಎಲ್ಲ ಹೋಗಿ ಬಂದಾದ್ಮೇಲೆ ನೆಕ್ಸ್ಟ್ ಇವತ್ತ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದೀವಿ. ಸೀರಿಯಸ್ಲಿ ಅವ್ರ ಏನೇನ್ ತಂದಾರ ನನಗೆ ಗೊತ್ತಿಲ್ಲ, ನಾನು ಏನೇನ್ ತಗೊಂಡ್ ಬಂದೀನಿ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ.
ಎಲ್ಲ ಸೀಕ್ರೆಟ್ ಸರ್ಪ್ರೈಸ್.
ಯಾಕಂದ್ರೆ ನಮ್ಮಿಬ್ರಿಗೂನು ಕ್ಯೂರಿಯಾಸಿಟಿ ಇದೆ ಅಲ್ವಾ, ಅವ್ರು ನನ್ನ ಎಷ್ಟು ಅರ್ಥ ಮಾಡ್ಕೊಂಡಾರ, ನಾನ ಅಂದ್ರೇನು ಇದ್ರೊಳಗ ಏನೇನ್ ತಗೊಂಡ್ ಬಂದಿರ್ತಾರ ಅಂತ ಹೇಳಿ. ಇಲ್ಲಿ ಏನಪ್ಪಾ ಅಂದ್ರೆ ಇದ್ರೊಳಗ್ ನೋಟು ಯಾವ ಯಾವ ಕಲರ್ ತಗೋಬೇಕು ಫಸ್ಟಿಗೆ ಅಂತ ಬರ್ಕೊಂಡ್ ಇಟ್ಕೊಂಡಿವಿ, ನೆನ್ಪಿರಲ್ಲ ಅಂತ ಅಂದ್ಬಿಟ್ಟು. ನಾವು ತಗೊಂಡಿರ್ತಕ್ಕಂತ ಇದು ಕಲರ್ ಗಿಫ್ಟ್ ಚಾಲೆಂಜ್ ಮಾಡ್ತಾ ಇದೀವಿ, ಇಬ್ರು ಮಾಡಿದ್ವಿ, ಗೇಮ್ ಆಡ್ತಾ ಇದ್ವಿ. ಅದ್ರಲ್ಲಿ ನಾವು ಎಷ್ಟು ಕಲರ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಅಂದ್ರೆ 9 ಕಲರ್ಸ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನೋಡಿ. ಯಾವ್ಯಾವ ಅಂದ್ರೆ pink, purple, white, blue, green, black, yellow, brown and red. 9 colours ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದೀವಿ. 9 ಕಲರ್ಸ್ ಅಲ್ಲಿ ಯಾರ್ಯಾರು ಏನೇನ್ ತಗೊಂಡ್ ಬಂದಿದ್ದಾರೆ ಅಂತೇಳಿ ಫಸ್ಟಿಗೆ ಸ್ಟಾರ್ಟ್ ಮಾಡೋಣ ವಿಡಿಯೋ. ಅಂಡ್ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ. ಅಂಡ್ ಇಷ್ಟ ಆದ್ರೆ ನಮ್ ಚಾನಲ್ಗೆ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ ಅಂಡ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗೇಮ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ ಮಾಮಿ?
Start, okay.
ಏನಾದ್ರೂ ಮಾತಾಡ್ ನೀನು. ಕೆಮ್ಮಾಗೈತೆ,
ಸ್ವಲ್ಪ ಕೆಮ್ಮಾಗಿದೆ, ಹುಷಾರಿಲ್ಲ. ನಂದು ಶಾಪಿಂಗ್ ಟೋಟಲ್ ಅಮೌಂಟ್ 1500 ಆಗಿದೆ, 1500.
ಎಷ್ಟಾಯ್ತು? ನಂದುನು ಸೇಮ್ 1500, ನಂದು ಕೂಡ 1500 ಆಗಿದೆ.
ನಿಯರ್ ಆ ಕಡೆ ಈ ಕಡೆ ಆಗಿರ್ಬೋದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ.
ನಂದು 15 ಪ್ಲಸ್ 15 ರೌಂಡ್.
ಓಕೆನಾ? ಆಯ್ತಾ? ಫೈನಲ್ ಆಗಿ ನಾವೇನ್ ದೊಡ್ಡ ದೊಡ್ಡದು ಫುಲ್ ಅಂತೇನಿಲ್ಲ. ಓಕೆ, ನೋಡೋಣ. ನಾನ್ ನನ್ನದು ಅವ್ರದ್ದು ಗೊತ್ತಿಲ್ಲ, ನಂದು ಮಾತ್ರ ಫನ್ ಇರ್ಲಿ, ಒಂದ್ Time pass trending ಇತ್ತಲ್ವಾ, ಹಂಗಾಗಿ ನಮ್ಗುನು ಓಕೆ ಮಜಾ ಮಾಡೋಣ ಒಂದ್ ವಿಡಿಯೋ ಮಾಡಿ ಅಂತ ನಿಮ್ಗುನು ಸಬ್ಸ್ಕ್ರೈಬರ್ಸ್ಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದೀವಿ.
ಸುಮ್ಮನೆ ಫನ್ನಿ ಇರಲಿ, trending.
ಬನ್ನಿ, ಫಸ್ಟಿಗೆ ಪಿಂಕ್ ಕಲರ್ ತೋರಿಸ್ತೀವಿ. ಪಿಂಕ್ ಕೊಡು.
Pink colour earrings.
Pink colour. ನಾನು ಪಿಂಕೇ ಐತಲ್ಲ, pink. Exchange exchange.
Thank you.
Thank you.
Next ಇಷ್ಟ ಆಯ್ತು.
ಇಷ್ಟ ಆಯ್ತಾ ನನ್ ಕೊಟ್ಟಿರೋ ಗಿಫ್ಟ್?
ನೆಕ್ಸ್ಟ್ ಸರ್ಪ್ರೈಸ್ ಇದೆ.
ನನಗೂ ಇಷ್ಟ ಆಯ್ತು. ಕ್ಯೂಟ್ ಆಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಪರ್ಪಲ್.
ಪರ್ಪಲ್. ಪರ್ಪಲ್ ಇದು ಕಾಜಲ್ ಅಂತಾರೆ, ಏನಂತಾರೆ?
ಲಿಪ್ಸ್ಟಿಕ್.
ಸನ್ನಿಗೆ ನನಗೆಲ್ಲ ಅರ್ಥ ಆಯ್ತು ನನಗೆ.
ಇಲ್ಲ, ಸನ್ನಿಗೆ ಒಂದು ಇನ್ನೊಂದು ತಗೊಂಡ್ ಬಂದಿದ್ದೀನಿ.
Okay, thank you.
ಯಾರು ಪರ್ಪಲ್ ಲಿಪ್ಸ್ಟಿಕ್ ಕೊಡ್ತಾರ?
ಲಿಪ್ಸ್ಟಿಕ್ ಅಲ್ಲ, ಅದೇನೋ ಹಚ್ಕೊಳ್ಳೋದಿಲ್ಲ, ಕುಂಕುಮ ತರ ಸಿಂಧೂರ.
ಏನ್ ಸಿಂಧೂರನ?
ಇದು ನಾನು ಆಟ ಆಡಬೇಕು.
ಶೈನ್ ಪಾಪ್ ಇಲ್ಲ, ಇದು ಲಿಪ್ಸ್ಟಿಕ್.
ಅಲ್ಲ, ಲಿಪ್ಸ್ಟಿಕ್ ನೆಕ್ಸ್ಟ್ ಇದೆ ಬೇರೆ.
ಇದನ್ನು ಲಿಪ್ಸ್ಟಿಕ್, ನೀ ಕನ್ಫ್ಯೂಸ್ ಮಾಡ್ಕೊಂಡಿ. ನೆಕ್ಸ್ಟ್ ಲಿಪ್ಸ್ಟಿಕ್ ಅಂತ ಆಲ್ರೆಡಿ ಬಾಯ್ ಬಿಡು.
Next
next ಬಂದ್ಬಿಟ್ಟು white.
white. Now you have big surprise.
White
White. This is white. I love you.
ನೀವೇ ಹಚ್ಕೊಂಡ್ ಬೆಳ್ಳಗಾಗ.
Thank you. ನಾನು ಕಪ್ಪಿದ್ದೀನಿ ಅಂತ ಹೇಳ್ತಿದ್ದೇವೆ.
White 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 white.
Light on
Almost ಅಲ್ಲಿ ಸೇಮ್ ಸೇಮ್ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿ. ನಾನು ಚಿಕ್ಕದು ಕೊಟ್ಟಿದ್ದೀನಿ, ಸೇಮ್ ಸೇಮ್.
ಇದನ್ನು ಸೇಮ್ ಟೇಸ್ಟ್ ಇದೆ, ಸೇಮ್ ಪಿಂಚ್ ಮ್ಯಾಚ್ ಆಗಿದೆ ಇಲ್ಲಿ.
ಓಕೆ, ಇದನ್ನು ನನಗೂ ತುಂಬಾ ಇಷ್ಟ ಆಯ್ತು.
ನೆಕ್ಸ್ಟ್
ನಿನ್ಗ?
ಇಷ್ಟ ಆಯ್ತು.
ನೆಕ್ಸ್ಟ್ ಬಂದ್ಬಿಟ್ಟು blue.
ನೀವು face wash blue colour.
Blue nail polish. Nail polish. Oh, perfume.
Blue perfume.
Blue perfume. Thank you.
Blue nail polish. ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಇದು ನಮ್ಮ ಚಿಂದಾಪುಟ್ಲು.
Next color?
Next green.
Green.
Next ಬಂದ್ಬಿಟ್ಟು
Now we have green color. ನಿನ್ ಕಡೆ ಕೈತಲ್ ಕ್ಯಾಮ್ರಾ ಅದ.
ಐತಿ.
And we have green color leggings. This is leggings for green color.
ಅಮ್ಮ, ತಂದೆ ಪಾಪ
Oh.
Green.
Green color.
Thank you, thank you.
Thank you.
Ma'am, ತಂದೆ ಪಾಪ.
ಹೌದು, ಹೋಗ್ ಸಣ್ಣ, ಒಂದ್ 5 ನಿಮಿಷ ಹೋಗು.
ನಾನು ಸಂತೋಡು.
Next ಯಾವ ಕಲರು?
ಗ್ರೀನ್ ಆದ್ಮೇಲೆ ಬ್ಲಾಕ್.
ಬ್ಲ್ಯಾಕ್. ಬ್ಲ್ಯಾಕ್ ಎಲ್ಲಿದೆ? Black. Yes, I have got black. Black. Which black? You have black eyeliner. Eyebrow eyeliner. ನಿನ್ black. See, Papa, doggy, doggy, doggy. ಕುಚ್ಚು ಕುಚ್ಚು.
ನೋಡಿ, ಸನ್ನಿನೂ ಬರ್ತಿರ್ತಾನ ಸೆಂಟ್ರ್ ಸೆಂಟ್ರಲ್ಲಿ, ಏನೋ ಅನ್ಕೊಳಕ್ ಹೋಗ್ಬೇಡಿ. Next.
Next, which color?
Yellow.
Yellow.
ಅಪ್ಪ, ನಂದಿದು.
Yellow.
ಓ, ಏನ?
Yellow. ಕುಚ್ಚು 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 ಬೇಕಷ್ಟೇ, ಕುಂತ್ಕೋಬೇಕು. Yellow colour. Yellow colour cream ಎಲ್ಲ ಅವಳು.
Face wash.
Face wash.
use ಆಗ್ಲಿ ಅಂತಾನೆ ತಂದಿರೋದು. ನೀ ಅವ್ನು ಯಾವ ಯೂಸ್ ಮಾಡಲ್ಲ. Yellow cup.
Next.
Next ಬಂದ್ಬಿಟ್ಟು red.
Red. Have red rose for you. Nice packing red rose for you.
Thank you so much.
Flower. See, Papa, where is rose and where is this shirt?
ಯಾವಾಗ್ಲೂ ಹೆಲ್ಪ್ ಆಗ್ಲಿ ಅಂತ. Thank you so much. Next ಬಂದ್ಬಿಟ್ಟು ಬ್ರೌನ್.
One. One, ಅಮ್ಮ, ಅಮ್ಮ.
Brown, you have brown basket. This is six basket and anything for use for kitchen use.
Thank you, take this.
Wow, T-shirt. Nice T-shirt. Thank you.
ಅಪ್ಪ ಅಪ್ಪ, ಇದು ನನ್ನ ಟಿವಿ ನಮ್ಮ.
ಆಯ್ತು.
Okay ಪಪ್ಪ, ಸ್ವಲ್ಪ ಸುಮ್ಮನಿರು ಪಪ್ಪ. ಎಕ್ಸ್ಚೇಂಜ್ ನನಗೂ ಕೂಡ ತುಂಬಾನೇ ಇಷ್ಟ ಆಯ್ತು.
ಆಯ್ತಾ? ಹೌದಲ್ಲ?
9 ಆದ್ವು, ಕರೆಕ್ಟ್ 9 ಐಟಮ್ಸ್.
ಮತ್ತೆ
ಸಣ್ಣ ಪ್ಲೀಸ್ ಆ ಕಡೆ ಸರಿ, ಆ ಕಡೆ ಸರಿ.
And I have one more brown color I have, I will give. And this is one more brown lipstick. Lipstick brown. ನನಗೆ ಆಮೇಲೆ ಬಾಸ್ಕೆಟ್ ಕೂಡ ಇಷ್ಟ ಆಯ್ತು, ಅದಕ್ಕೆ ಬಾಸ್ಕೆಟ್ ಕೂಡ ತಗೊಂಡೆ.
ಬಾಬಾ ಬಾವು.
ಓಕೆ, ಏನ್ ಹೇಳ್ಬೇಕಂತಂದ್ರೆ ಗಿಫ್ಟ್ ಎಕ್ಸ್ಚೇಂಜ್ ಆಗಿದೆ.
ಇದರಲ್ಲಿ ಯಾವ ಇಷ್ಟ ಅದು 9 ಐಟಮ್ ಅಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು?
ರೋಸ್ ಇಷ್ಟ ಆಯ್ತು.
ರೋಸ್.
ಸೀರಿಯಸ್ಲಿ, ನಿನ್ಗೆ ಯಾವ್ದು ಇಷ್ಟ ಆಯ್ತು?
ನನಗೆ ಎಲ್ಲ ಇಷ್ಟ. ಇದು ಇಷ್ಟ, ಕ್ಯೂಟ್ ಆಗಿದೆ ನಮ್ಮ ಸಣ್ಣ ಈ ತರ.
ನನದ.
ಹಾಗೆ ಡಾಗಿ ಕೂಡ.
ನೀ ಬ್ಲಾಕ್ ಏನ್ ಕೊಟ್ಟೆ, ಐಲೈನರ್ ಕೊಟ್ಟಿ.
ಆಯ್ತು.
ನೆಕ್ಸ್ಟ್ ಏನ್ ಇಷ್ಟ ಆಯ್ತು
ನೆಕ್ಸ್ಟು ಎಲ್ಲ ಇಷ್ಟ.
ನೋಡಿ ಗೈಸ್, ನಾನು ಎಲ್ಲ ಹೆಲ್ಪ್,
ನಾನು ಪರ್ಸನಲ್ ಕೇರ್, ನನ್ನ ಬಾಡಿ ಬಗ್ಗೆ ಕಡಿಮೆ ಕೇರ್ ತಗೊಳ್ಳೋದು, ಹಂಗಾಗಿ ಅವಳೇ ಫೇಸ್ ವಾಶು, ಬಾಡಿ ಎಲ್ಲ ಕ್ರೀಮ್ ತಂದು ಕೊಟ್ಟಿದ್ದಾಳೆ. Thank you.
ನಾನು ಅವನಿಗೆ ಹೆಲ್ಪ್ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ತಂದು ಕೊಟ್ಟಿರೋದು. ಅವನು ಎಲ್ಲಾನು ಬಾಡಿ ಬಗ್ಗೆ ಕೇರ್ ಮಾಡಲ್ಲ, ಫೇಸ್ ವಾಶ್
ನಾನು ಜಾಸ್ತಿ ಕೇರ್ ಮಾಡಲ್ಲ ಫೇಸ್ ಬಗ್ಗೆ, ಅದಕ್ಕೆ ಅವಳು ಕೇರ್ ಮಾಡಿದ್ದಾಳೆ. Thank you, thank you for care.
ಅಮ್ಮ, ನಂದು
ನಿಂದೂ ಕೇರ್ ಮಾಡಿ. ಓಕೆ, ಆಮೇಲೆ ಇದು ಕೂಡ
ನಂದು ಬಾಬಾ ಫ್ಲವರ್, ನನ್ನ ಬಾಬಾ.
ಇರ್ಲಿ ಒಂದು ಟೀ ಕಪ್ಪು ಅಂತೇಳಿ.
ಅಪ್ಪ, ನನ್ನ ಬಾಬಾ ಫ್ಲವರ್.
ಯಾವಾಗ್ಲೂ ಅವನಿಗೆ ಟೀ ಅಂದ್ರೆ ತುಂಬಾ ಇಷ್ಟ, ಹಂಗಾಗಿ ಇದ್ರಲ್ಲೇ ಟೀ ಕುಡಿಲಿ ಯಾವಾಗ್ಲೂ ನಾನೇ.
ಅಪ್ಪ ಅಪ್ಪ
ಮಾಮಿ ಸಣ್ಣ ಪ್ಲೀಸ್, ನಾನು ಕಪ್ ಏನ ಕೊಟ್ಟೆ ಅಂತಂದ್ರೆ ಅವನು ಯಾವಾಗ್ಲೂ ಟೀ ಅಂದ್ರೆ ಇಷ್ಟಪಡ್ತಾನ.
ಬಾಬಾ
ಹಂಗಾಗಿ ಟೀ ಕಪ್ಪು ಟೀ ಕುಡ್ದಾಗೆಲ್ಲ ನಾನೇ ನೆನಪಾಗ್ಲಂತ ಕಪ್ ಕೊಟ್ಟಿ.
ಬಾಬಾ.
Okay, thank you.
Next ಇದನ್ನ ಏನ ಕೊಟ್ನೆ ಅಂತಂದ್ರೆ, ಜಾಸ್ತಿ ಅವನು ತನ್ನ ಬಗ್ಗೆ ತನ್ ಕೇರ್ ಮಾಡ್ಕೊಳ್ಳೋದು ಕಡಿಮೆ ಯಾವಾಗ ನೋಡಿದ್ರು, ಹಂಗಾಗಿ ಫೇಸ್ ವಾಶ್ ಇರ್ಲಿ ಅಂತೇಳಿ ಇದು ಕೊಟ್ಟಿದ್ದೀನಿ. ಅಂಡ್ ಇದು ಬಂದ್ಬಿಟ್ಟು ಯಾವಾಗ್ಲೂ ಯಾರಿಗಾರ ಕೊಂಬೈತಾ ಕೊಂಬೈತಾ ಅಂತ ಕೇಳ್ತಿರ್ತಾನ, ಹಂಗಾಗಿ ಅವ್ನ್ ಪರ್ಸಲ್ ಇಟ್ಕೊಳ್ಳಿ ಅಂತ ಕೊಟ್ಟಿರೋದು. ನೆಕ್ಸ್ಟ್ ಇದು ಸುಮ್ನೆ ಫನ್ನಿಗಿರ್ಲಿ ಅಂತ ಹೇಳಿ ತಗೊಂಡ್ ಬಂದಿರೋದು.
Funny.
ನೆಕ್ಸ್ಟ್ ಬಂದ್ಬಿಟ್ಟು ಪರ್ಫ್ಯೂಮ್, ಅದೇ ಸೇಮ್. ಅವ್ನ ಬಾಡಿ ಬಗ್ಗೆ ಅವ್ನು ಯಾವಾಗ್ಲೂ ತುಂಬಾ ಕೇರ್ಲೆಸ್ ಇದ್ದಾನೆ, ಅದಕ್ಕೆ ಇದೊಂದು ಕೊಟ್ಟಿರೋದು ಬ್ಲೂ ಅಲ್ಲಿ. ಎಲ್ಲ ಆಲ್ಮೋಸ್ಟ್ ಅಲ್ಲ.
ಅಮ್ಮ
ನನಗೆ ಎದಕ್ಕೆ ಏನೇನ್ ತಂದು ಕೊಟ್ಟಿ ನೀನ್ ಹೇಳು.
ಬಾಬಾ.
ಅದಕ್ಕೆ ನಾನು ಕೊಟ್ಟೆ ಅಂದ್ರೆ ನೋಡಿ ಫ್ರೆಂಡ್ಸ್, ನಾನು ಆಕ್ಚುಲಿ ಪಿಂಕ್ ಅಲ್ಲಿ ಟೆಡ್ಡಿ ಬೇರ್ ನೋಡ್ತಾ ಇದ್ದೆ, ಟೆಡ್ಡಿ ಬೇರ್ ಸಿಗ್ಲಿಲ್ಲ, ಇಯರಿಂಗ್ಸ್ ಸಿಕ್ಕಿತ್ತು, ಹಾಗಾಗಿ ಇಯರಿಂಗ್ಸ್ ತಗೊಂಡೆ. ಆಮೇಲೆ ಇದು ವೈಟ್ ಕಲರ್ ನನಗೆ ನೋಡಲು ಇಷ್ಟ ಆಯಿತು, ವೈಟ್ ಕಲರ್ ಇತ್ತಲ್ಲ ಚಾಯ್ಸ್ ಮಾಡಿದೆ, ವೈಟ್ ಅಲ್ಲಿ ಇದೊಂದು ಇರ್ಲಿ ಅಂತ, ಚೆನ್ನಾಗಿತ್ತು. ನೆಕ್ಸ್ಟ್ ಬ್ರೌನ್ ಅಲ್ಲಿ ಫಸ್ಟ್ ಇದು ತಗೊಂಡಿದ್ದೆ, ಆಮೇಲೆ ಬಾಸ್ಕೆಟ್ ಸಿಕ್ಕಾಪಟ್ಟೆ ಯಾವ ಯೂಸ್ ಆಗೋದು ಮನೆಯಲ್ಲಿ ಅಂತ ಇದು ತಗೊಂಡೆ. ಬಿಡಿ ಕೊಡಿಲಿ ಅಂತ ತಗೋ. ನೆಕ್ಸ್ಟ್ ಒಂದು ಗ್ರೀನ್ ಕಲರ್ ಆಕ್ಚುಲಿ ನಾನು ಟಿ ಶರ್ಟ್ ಅಥವಾ ಟಾಪ್ ನೋಡ್ತಾ ಇದ್ದೆ, ಪ್ಯಾರೆಟ್ ಗ್ರೀನ್ ಅಲ್ಲಿ ಯಾವ್ದು ಸಿಗ್ಲಿಲ್ಲ, ಅದಕ್ಕೆ ಲಾಸ್ಟ್ ಲೆಗಿನ್ಸ್ ಆಪ್ಷನ್ ಲೆಗಿನ್ಸ್ ತಗೊಂಡೆ. ಇದು ಐಲೈನರ್ ಬ್ಲ್ಯಾಕ್ ಕಲರ್ ಅಲ್ಲಿ, ಇದು ಮಗ್ ಎಲ್ಲೋ ಜಸ್ಟ್ ಸಿಂಪಲ್ ಹೇಗೆ ಬರುತ್ತೆ. ಇದು ರೆಡ್ ರೋಸ್, ರೆಡ್ ಅಲ್ಲಿ ನಾನು ಸೆಲೆಕ್ಟ್, ರೆಡ್ ಅನ್ನ ನಾನು ಫಿಕ್ಸ್ ಆಗ್ಬಿಟ್ಟೆ, ರೋಸ್ ತಗೊಂಡ್ರಾಯ್ತು ಅಂತ, ನ್ಯಾಚುರಲ್ ರೋಸ್ ಇದು. Next lipstick, nail polish, etcetera etcetera.
ಇಷ್ಟು ಇತ್ತು ಇವತ್ತಿನ ಗೇಮ್ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು. ಅಂಡ್ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂಡಿದೀನಿ. ಅಂಡ್ ನೆಕ್ಸ್ಟ್ ಇದೇ ತರ ಕಾಂಬಿನೇಷನ್ ಅಲ್ಲಿ ಹೊಸ ಗೇಮ್ ಬೇಕಾಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಪಕ್ಕ ಮತ್ತೆ ಮಾಡ್ತೀವಿ ಏನಾರಿದ್ರೆ. ಸನ್ನಿಧಿ ಇದೇ ತರ ಡಿಸ್ಟರ್ಬೆನ್ಸ್ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ಗೂನು ಈ ವಿಡಿಯೋ ತುಂಬಾನೇ ಇಷ್ಟ ಪರ್ಸನಲಿ. ನನ್ನ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ thank you so much. ನೀನ್ ಹೇಳು, ಏನ್ ಹೇಳ್ತೀಯ? <laughs> ಏನ್ ಹೇಳ್ತೀಯ ಹೇಳು.
ಎಲ್ರಿಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.
Bye.